ನಮಸ್ಕಾರ. NUDI BELAGU Abhinava Gavisiddeshwara Swamiji Gavimath ಕೊಪ್ಪಳರವರ ಅಂಕಣದ ಆಯ್ದ ಭಾಗ. ಮನುಷ್ಯನನ್ನು ಕಾಡುವ ಸಂಗ್ರಹ ರೋಗ. ಭೂಮಿ ಎಲ್ಲ ಜೀವಿಗಳಿಗೂ ಆಶ್ರಯ ತಾಣ. ಪಶುಗಳು ಈ ಭೂಮಿಯ ಮೇಲೆ ಬದುಕುವುದಕ್ಕೂ ಮನುಷ್ಯ ಬದುಕುವುದಕ್ಕೂ ವ್ಯತ್ಯಾಸ ಇದೆ. ಇತ್ತೀಚೆಗೆ ಕೋವಿಡ್ ಬಂದಿತ್ತು. ಆಗ ಯಾವುದೇ ಪಕ್ಷಿ ಪ್ರಾಣಿಗಳು ಮಾಸ್ಕ್ ಹಾಕ್ಕೊಂಡಿದ್ದನ್ನು ನಾವು ನೋಡಿದ್ದೀವೇನು? ಅವು ಅಂತರ ಕಾಯ್ದುಕೊಂಡಿದ್ದವೇನು? ಅವುಗಳಿಗೆ ಇಲ್ಲದ ರೋಗ ಮನುಷ್ಯನಿಗೆ ಯಾಕೆ ಬಂತು? ಯಾವುದಾದರೂ ಪ್ರಾಣಿಗೆ ಲಕ್ವ ಹೊಡೆದಿದ್ದು ನಾವು ನೋಡಿದ್ದೇವೆಯೇ? ಯಾವುದೇ ಪಶು ಕನ್ನಡಕ ಹಾಕ್ಕೊಂಡಿದ್ದನ್ನು ನೋಡಿದ್ದೇವೆಯೇ? ಕಿವಿಗೆ ಮೆಷಿನ್ ಹಾಕಿಕೊಂಡಿದ್ದು, ಹಲ್ಸೆಟ್ ಹಾಕಿಕೊಂಡಿದ್ದು ನೋಡಿದ್ದೀರೇನು? ಯಾವುದಾದರೂ ಹಸುವಿಗೆ ಜಾಯಿಂಟ್ ರೀಪ್ಲೇಸ್ಮೆಂಟ್ ಮಾಡಿದ್ದಾರೇನು? ಇವೆಲ್ಲ ಮನುಷ್ಯನಿಗೆ ಯಾಕೆ ಬಂತು? ವೈದ್ಯರ ಬಳಿ ಹೋದರೆ ಅವರು ಒತ್ತಡದಿಂದ ಲಕ್ವ ಹೊಡಿತು ಅಂತಾರೆ. ಈ ಒತ್ತಡ ಯಾಕೆ ಬಂತು? ಜಲಾಶಯದ ಗೇಟ್ ಒಡೆಯುತ್ತದೆ. ಯಾಕೆ ಎಂದರೆ ಒಳಗೆ ನೀರಿನ ಒತ್ತಡ ಜಾಸ್ತಿಯಾಯಿತು ಅದಕ್ಕೆ. ಮನುಷ್ಯನಿಗೆ ಯಾಕೆ ಒತ್ತಡ ಇರುತ್ತದೆ ಎಂದರೆ ಅವನು ಅಧಿಕಾರ, ಹಣ ಸಂಗ್ರಹ ಮಾಡುತ್ತಿದ್ದಾನೆ ಅದಕ್ಕೆ. ಮನುಷ್ಯ ಸಂಗ್ರಹ ಮಾಡಲು ಶುರುವು ಮಾಡಿದಾಗಿನಿಂದಲೇ ಒತ್ತಡ ಎನ್ನುವುದು ಆರಂಭವಾಯಿತು. ಅವನ ಸಂಗ್ರಹ ಬಾಲ್ಯದಿಂದಲೇ ಪ್ರಾರಂಭವಾಯಿತು. ಬಾಲ್ಯದಲ್ಲಿ ಆಟಿಕೆ ಸಾಮಾನು ಸಂಗ್ರಹ, ಆಮೇಲೆ ಬಟ್ಟೆ, ಆಮೇಲೆ ಹಣ ಸಂಗ್ರಹ, ಆಮೇಲೆ ಅಧಿಕಾರ ಸಂಗ್ರಹ, ಮುಪ್ಪಾದ ಮೇಲೆ ಚಿಂತೆಗಳ ಸಂಗ್ರಹ ಆಯಿತು. ಮನುಷ್ಯನಿಗೆ ಸಂಗ್ರಹ ಬೇಡ ಅಂತಲ್ಲ, ಆದರೆ ಸಂಗ್ರಹದ ಸಲುವಾಗಿ ದಾರಿ ತಪ್ಪಬಾರದು. ಬದುಕಿಗೆ ಸಂಪತ್ತು ಎನ್ನುವುದು ಹೋಗಿ ಸಂಪತ್ತಿಗಾಗಿಯೇ ಬದುಕು ಎನ್ನುವುದು ಬಂತು. ಇದು ಬದಲಾಗಬೇಕು. ನಮಸ್ಕಾರ, ಧನ್ಯವಾದಗಳು.